So hi friends, welcome back to new
ಕಾಣಕತ್ತೈತಿ.
Welcome back to new vlog, guys. ನೀವು ಮೊನ್ನೆ ನೋಡಿದ್ರೆಲ್ಲ ಮೈಸೂರು ಕ್ರೇಪ್ ಸಿಲ್ಕ್ ಎಲ್ಲ, ಅದೆಲ್ಲ ಎಲ್ಲ ಸೋಲ್ಡ್ ಔಟ್ ಆಗಿತ್ತು. ಮತ್ತು ಹೊಸ ಮಾಲ್ ಬಂದೈತಿ. ಮೊನ್ನೆ ಎಷ್ಟು ಐತಿ ನೋಡಿ, ಎಷ್ಟು ಬಂದೈತಿ, ರೀಸ್ಟಾಕ್ ಆಗೈತಿ ನಿಮಗೋಸ್ಕರ ಅಂತೇಳಿ. ಸೊ ಎಷ್ಟು ಬೇಕೋ ಅಷ್ಟು ಆರ್ಡರ್ ಮಾಡಿ. ಮೊನ್ನೆಗಿಂತ ಬಜೆಟ್ ಕಮ್ಮಿ ಐತಿ ಮತ್ತು ರೇಟ್ ಕೂಡ ಕಮ್ಮಿ ಐತಿ. ಸೊ ಯೆಲ್ಲೋ ಕಲರ್ಗಿಂತ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಐತಿ ಗೈಸ್. ಯಾರ್ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ದೀರಿ ಎಲ್ಲರೂ, ಬುಕ್ಕಿಂಗ್ ಎಲ್ಲ ಫ್ರೀ ಆಗಿರುತ್ತೆ ಮತ್ತು ಆನ್ಲೈನ್ ಪೇಮೆಂಟ್ ಆಗಿರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಎಲ್ಲ ಇರೋದಿಲ್ಲ. ಸೊ ಕ್ಯಾಶ್ ಆನ್ ಡೆಲಿವರಿ ಎಲ್ಲ ಕೇಳಕ್ಕೆ ಹೋಗ್ಬೇಡಿ. ಒಂದಕ್ಕಿಂತ ಒಂದು ಕಲರ್ ಅಂತೂ ಸಖತ್ತಾಗೈತೆ ಫ್ರೆಂಡ್ಸ್. ನೀವು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸ್ಟಾರ್ಟಿಂಗಲ್ಲಿ ನಾನು ಯಾವಾಗ ನಾನು ಯೂಟ್ಯೂಬಲ್ಲಿ ನಾನು ಸೇಲ್ ಮಾಡಕತ್ತಿದ್ನಲ್ಲ, ಫಸ್ಟ್ ಸೇಲ್ ಮಾಡಿದ್ದೆ ಈ ಕ್ವಾಲಿಟಿ ಬಟ್ಟೆಗಳನ್ನ ನಾವು ಮೈಸೂರು ಕ್ರೇಪಲ್ಲಿ ನಾನು. ಸೊ ಅದರಲ್ಲಿ ಡಿಮ್ಯಾಂಡ್ ಇದ್ದಿದಂದ್ರೆ ಯೆಲ್ಲೋ ಕಲರ್. ಯೆಲ್ಲೋ ಕಲರ್ ಎಷ್ಟು ಎಷ್ಟು ಜನ ಮಿಸ್ ಮಾಡ್ಕೊಂಡಾರ ಅಂತಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಯೆಲ್ಲೋ ಕಲರನ್ನು ಜಾಸ್ತಿ ಹಾಕಿಸ್ಬಿಟ್ಟಿವಿ ಈ ಸತಿ ನಾವು. ಸೊ ಒಂದಕ್ಕಿಂತ ಒಂದು ಕಲರ್ ಸೂಪರ್ ಆಗಿದೆ ಫ್ರೆಂಡ್ಸ್. ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಬಜೆಟ್ ಫ್ರೆಂಡ್ಲಿ ಆಗಿರುತ್ತೆ. ಈಗ ಆಕಾಶ್ ನೀಲಿ ಅಂತೂ ಸಖತ್ತಾಗಿ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಸೇಲ್ ಆಗಿರುವಂಥದ್ದಿದೆ. ಫ್ರೀ ಶಿಪ್ಪಿಂಗ್ ಆಗಿರುತ್ತೆ, don't worry, ಆಯಿತಾ? ಒಂದು ಲಾಸ್ಟಲ್ಲಿ ಒಂದು ಓಪನ್ ಮಾಡಿ ಕೂಡ ತೋರಿಸ್ತೀನಿ ನಾನು. ಸೊ ಇದು ನೋಡಿ, ಎಷ್ಟು ಚೆನ್ನಾಗೈತಿ. ಬಾರ್ಡ್ರ್ ಸ್ವಲ್ಪ ಸ್ವಲ್ಪ ಚೇಂಜ್ ಅದಾವು. ಎರಡೆರಡು ಬಾರ್ಡ್ರ್ ಅದ, ಆಯ್ತಾ? ಸ್ವಲ್ಪ ಹತ್ರ ಬಾ. ಸೊ ಆ ಬಾರ್ಡ್ರ್ ನೋಡಾತಿರ್ಬೋದು, ಎಷ್ಟು ಸಖತ್ತಾಗಿರೋ ಕ್ವಾಲಿಟಿ ಐತಿ ಅಂತಂದ್ರೆ ಹೇಳಕ್ಕೆ ಬಾರದು, ಅಷ್ಟು ಸಖತ್ತಾಗಿರೋ ಕ್ವಾಲಿಟಿ ಐತಿ. ಒಂದು ಓಪನ್ ಮಾಡಿ ಕೂಡ ತೋರಿಸ್ತೀನಿ ಅಂತ ನಾನು ನಿಮಗೆ. ಇದು ಸೆರಗ್ ಪಾರ್ಟ್ ಬರುತ್ತೆ ಫ್ರೆಂಡ್ಸ್. ರನ್ನಿಂಗ್ ಬ್ಲೌಸ್ ಬರುತ್ತೆ, ರನ್ನಿಂಗ್ ಬ್ಲೌಸ್ ಬರುತ್ತೆ. ಸೆರಗ್ ಹೆಂಗಿರುತ್ತೆ, ಬ್ಲೌಸ್ ಕೂಡ ಹಂಗೆ ಇರುತ್ತೆ. ಬಾರ್ಡ್ರ್ ನೋಡಕತ್ತಿರ್ಬೋದು, ಎಷ್ಟು ಸಖತ್ತಾಗೈತಿ ಅಂತೇಳಿ. ಹೆವಿ ಲುಕ್ ಕೊಡುತ್ತೆ ನಿಮಗೆ ಉಟ್ಕೊಂಡ್ರಿ ಅಂತಂದ್ರೆ. ಸೊ ನೋಡಕತ್ತಿರ್ಬೋದು. ಯಾರ್ಯಾರೆಲ್ಲ ಮಿಸ್ ಮಾಡ್ಕೊಂಡ್ರಪ್ಪ, ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊರಿ. ನಿಮಗಂತ ಇಷ್ಟು ಸ್ಟಾಕ್ ಬಂದೈತಿ. ಮತ್ತು ಇದರಲ್ಲಿ ಕುಲ್ದಾಗ ಇನ್ನೂ ಕಲರ್ಸ್ ಅದಾವು. ಸೊ ನೋಡ್ತಾ ಇರ್ಬೋದು ಕಲರ್ಸ್ ಎಲ್ಲ. ಇದರಲ್ಲಿ ಕೂಡ ಒಂದು 10 ಕಲರ್ ಅದಾವು. ಇದು ಕೂಡ ಕಲರ್ ಸಖತ್ ಕಾಂಬಿನೇಷನ್ ಐತಿ. ಯಾರು ಮಿಸ್ ಮಾಡ್ಕೋಬೇಡ್ರಪ್ಪ. ಎಲ್ಲದರಲ್ಲೂ 10 10 ಪೀಸ್ ಅದಾವು. So don't miss. ನೀವು ಹೇಳಕತ್ರಿ ಸೋಲ್ಡ್ ಔಟ್ ಆಗ್ತಾವು, ಸೋಲ್ಡ್ ಔಟ್ ಆಗ್ಯಾವ, ಸೋಲ್ಡ್ ಔಟ್ ಆಗ್ಯಾವ. ಮತ್ತೆ ಇಲ್ಲ ಅಂತಂದ್ರೆ ಇಲ್ಲ ಅಂತಾನೆ ಹೇಳ್ಬೇಕಾಗತ್ತೆ, ಅದಾವ ಅಂತಂದ್ರೆ ಅದಾವ ಅಂತಾನೆ ಹೇಳ್ಬೇಕಾಗತ್ತೆ ಫ್ರೆಂಡ್ಸ್. ನನಗೆ ಸಖತ್ ಇಷ್ಟ ಆಗಿದ್ದು ಇದು ನೋಡ್ರಿ.
ಮತ್ತೇನ್ಲಿ?
ಇದು ಬಾರ್ಡ್ರ್ ತೋರಿಸ್ತೀನಿ, ಹೆವಿ ಎಷ್ಟು ಲುಕ್ ಐತಿ ಅಂತೇಳಿ. ಸೊ ನೋಡಾಕತ್ತಿರ್ಬೋದು, ಬಾರ್ಡ್ರು ಸಖತ್ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಎಲ್ಲ ಎಲ್ಲ ಕಲರು ಕೂಡ ಸಖತ್ ಸಖತ್ತಾಗಿದೆ. ಇದು ಬಾಟಲ್ ಗ್ರೀನ್. ಇದು ಆಲ್ರೆಡಿ ಎಷ್ಟೊಂದು ಸೇಲ್ ಆಗ್ಬಿಟ್ಟೈತೆ ನಮ್ಮ ಶಾಪಲ್ಲೇ. ಇನ್ನು ಹೋಲ್ಸೇಲಾಗಿ ಏನಾರ ತೊಗೋತೀನಿ ಅನ್ನೋದಾಗಿತ್ತಂದ್ರೆ ಸೊ ಶಾಪಿಗೆ ಬರ್ರಿ. ಇದು ಶಾಪು ಬದಾಮಿ ಒಳಗೆ ಲೊಕೇಟ್ ಆಗಿರುತ್ತೆ. ಸ್ಕ್ರೀನ್ ಮೇಲೆ ಏನು ನಂಬರ್ ಹೋಗ್ತಾ ಇರುತ್ತಲ್ಲ, ಸ್ಕ್ರೀನ್ ಮೇಲೆ ಇರೋ ನಂಬರ್ ಮೆಸೇಜ್ ಆದರೂ ಮಾಡಿ, ಕಾಲ್ ಆದರೂ ಮಾಡಿ. ಇನ್ನು ಏನಾರು ನಾವು ಆನ್ಲೈನ್ ಶಾಪಿಂಗೇ ಮಾಡ್ತೀವಿ ಅಂತಂದ್ರೆ ಸೊ ಕಾಲ್ ಮಾಡಿ. ನಾವು ದಯವಿಟ್ಟು ನಾವು ಇದು ಸಣ್ಣ ಪುಟ್ಟ ಏನಾರು ಬಟ್ಟೆ ವ್ಯಾಪಾರ ಮಾಡ್ತೀನಿ ಅಂತಂದರೆ ನಾವೇ ಕಳಿಸ್ಕೊಡ್ತೀವಿ ಅಂತ ನಿಮ್ಮ ಮನೆಗನ. ಅವರಿಗಾದರೆ ಒಂದು ಈ ರೀತಿ ಶಿಪ್ಪಿಂಗ್ ಚಾರ್ಜ್ ಇರುತ್ತೆ ಹೋಲ್ಸೇಲಾಗಿ ತೊಗೊಂಡವ್ರಿಗೆ. ಇದು ನೋಡ್ತಾ ಇರ್ಬೋದು, ಬ್ಲ್ಯಾಕ್ ಕಲರ್. ಸೊ ಬಾರ್ಡ್ರ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಸಖತ್ತಾಗೈತಿ ಹೆಣ್ಮಕ್ಳಿಗೆ ಅಂತಂದ್ರೆ. ಇದ್ರ ಸರಿಯಾಗಿ ನೋಡ್ತಾ ಇರ್ಬೋದು. ಇದು ಸರಿಯಾಗಿ ಹೆಂಗೆ ಬರುತ್ತೆ, ಬ್ಲೌಸ್ ಪೀಸ್ ಕೂಡ ಸರಿಯಾಗಿ ಹೆಂಗೆ ಬರುತ್ತೆ ಹಾಗೆ ಬರುತ್ತೆ ಆಯಿತಾ. ಇದು ಬ್ಲೌಸ್ ಪೀಸ್ ಆಗಿರುತ್ತೆ. ಕೇವಲ 1000 ರೂಪಾಯಿ ಆಗಿರುತ್ತೆ, ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಯಾರ್ಯಾರೆಲ್ಲ ಮಿಸ್ ಮಾಡ್ಕೊಂಡಿರೋ, ಸೊ ಈ ಸತಿ ಅಂತ ಸಖತ್ತಾಗಿ ಸ್ಟಾಕ್ ಅಂತೂ ಅವೈಲಬಲ್ ಐತೆ. ಸೊ ಯಾರ್ಯಾರಿಗೆಲ್ಲ ಬೇಕು ಬೇಗ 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 ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನು ವಿಡಿಯೋ ಹಾಕಿದ ಒಂದು ತಾಸಲ್ಲಿ ಕೂಡ ಸಿಕ್ಕಾಪಟ್ಟೆ ಬುಕ್ಕಿಂಗ್ ಬರುತ್ತೆ. ಮತ್ತು ಆಮೇಲೆ ಬ್ಲ್ಯಾಕ್ ಕಲರಲ್ಲಿ ನಮಗೆ ಸಿಗಲಿಲ್ಲ ಮೇಡಮ್, ಬ್ಲೂ ಕಲರಲ್ಲೆಲ್ಲ ಸಿಗಲಿಲ್ಲ ನಮಗೆ, ಇನ್ನು ಇದರಲ್ಲೆಲ್ಲ ಸಿಗಲಿಲ್ಲ, ಯೆಲ್ಲೋ ಕಲರೆಲ್ಲ ಸಿಗಲಿಲ್ಲ ಅಂತ ಹೇಳಕ್ಕೆ ಹೋಗ್ಬೇಡ್ರಿ. ಬೇಗ ಬುಕ್ಕಿಂಗ್ ಮಾಡ್ಕೊಂತೀವಿ ಅಂತಂದರೆ ಬೇಗನೆ ಸಿಗುತ್ತೆ. ಒಂದು 4 ಡೇಸಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಡೋರ್ ಡೆಲಿವರಿನ ಆಗಿರುತ್ತೆ, ಹೋಮ್ ಡೆಲಿವರಿ ಆಗಿರುತ್ತೆ. ಸೊ ಇದರಲ್ಲಿ ಇನ್ನೂ ಕಷ್ಟು ಕಲರ್ ಇದಾವೆ. ಮೊನ್ನೆ ಇಷ್ಟೆಲ್ಲ ಕಲರ್ ಆಪ್ಷನ್ಸ್ ಎಲ್ಲ ಇರಲಿಲ್ಲ. ಸೊ ನೋಡಕತ್ತಿರ್ಬೋದು, ಈ ಕಲರ್ ಕೂಡ ಐತಿ. ಸೊ ಬಾರ್ಡ್ರ್ ಕೂಡ ಸೇಮ್ ಆಗಿರುತ್ತೆ ಆಯ್ತಾ. ಮತ್ತು ಇದೊಂದು ಕಲರ್, ಬ್ಲೂ ಕಲರ್. ಬ್ಲೂಗೆನ ಈ ಪಿಂಕ್ ಬೇಬಿ ಕಲರ್ ಅಂತ ಹೇಳ್ತೀವಲ್ಲ, ಆ ಕಲರ್ ಕಾಂಬಿನೇಷನ್ ಸ್ಟಾಕ್ ಅವೈಲಬಲ್ ಐತಿ. ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಸೊ ನೋಡು, ಒಂದಕ್ಕಿಂತ ಒಂದು ಕಲರ್ ಸಖತ್ತಾಗೈತಿ. ಬಾರ್ಡ್ರ್ ನೋಡಕತ್ತಿರ್ಬೋದು, ಸಖತ್ತಾಗಿ ಕಲರ್ ಅಂದರೆ ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗೈತೆ. ಸೊ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮೆಸೇಜ್ ಮಾಡಿ. ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಎಲ್ಲ ಇರೋದಿಲ್ಲ. ಇದರಲ್ಲೆಲ್ಲ ಇಷ್ಟು ಸ್ಟಾಕು ಒಂದೊಂದು ಕಲರೆಲ್ಲ ನೀವು ಬೇಕಾದ್ರೆ ಒಂದೇ ಕಲರ್ ಬುಕ್ಕಿಂಗ್ ಮಾಡ್ಕೊತೀನಿ ಅಂದರೆ ಏನಿಲ್ಲ ಅಂದರೆ ಒಂದು 5 ಪೀಸ್ 6 ಪೀಸ್ ಅಂತೂ ಅವೈಲಬಲ್ ಇರುತ್ತೆ ಒಂದೇ ಕಲರಲ್ಲಿ ಕೂಡ. ಸೊ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇವನ್ನೆಲ್ಲ ನಾನು ಆಲ್ರೆಡಿ ನೋಡಿ, ಇದು ಕೂಡ ಕಲರ್ ಎಷ್ಟು ಸಖತ್ ಕಾಂಬಿನೇಷನ್ ಐತಲ್ವ. ಇದ್ರೆ ಬಾರ್ಡ್ರ್ ಮಾತ್ರ ಚೇಂಜ್, ಇದು ಬಾರ್ಡ್ರ್ ಚೇಂಜ್ ಐತಿ, ಬಟ್ ಸೇಮ್ ಕಲರ್ ಐತಾ. ಸೊ ಸೇಮ್ ಕಲರಲ್ಲಿ ಬಾರ್ಡ್ರ್ ಚೇಂಜ್ ಇರುತ್ತೆ. ಇದು ರೆಡ್ ಕಲರಿಗೆ ಆಕಾಶ್ ನೀಲಿ ಕಲರ್ ನೋಡಿ, ಎಷ್ಟು ಸಖತ್ತಾಗೈತಲ್ವ ಬಾರ್ಡ್ರು, ಮಿರಿಮಿರಾ ಅಂತ ಮಿಂಚೈತೆ ಫ್ರೆಂಡ್ಸ್, ಸಖತ್ತಾಗಿ ಸ್ಮೂತ್ ಅದಾವೆ.
ಮತ್ತು ಇನ್ನು ಈ ಕಲರಲ್ಲಿ ತೋರಿಸಿದ್ನಲ್ಲ, ಬಾರ್ಡ್ರ್ ಚೇಂಜ್ ಐತೆ ಅಷ್ಟೇ. ಒಂದೊಂದು ಪೀಸಲ್ಲೇ ನಿಮ್ಮ ಕಡೆ ಆರಾರು ಪೀಸ್ ಅಂಕ ಒಂದೇ ಕಲರಲ್ಲಿ ಆರಾರು ಪೀಸ್ ಸಿಗು ಅಂತಂದ್ರೂ ಕೂಡ ಸಿಗುತ್ತೆ ಫ್ರೆಂಡ್ಸ್.
ಅವ್ರು ಇವ್ರ ಅಂಗಡಿ ಇಲ್ಲಿ ಮಹಾರಾಷ್ಟ್ರ.